ಕೆಲವರು ಆರೋಪ ಅಷ್ಟೇ ಅಂತಾರೆ, ಕೆಲವರು ಅಪರಾಧಿ ಅಂತಾರೆ. ಸೊ ತಪ್ಪು ಮಾಡಿದಾರೋ ಇಲ್ಲ ಅನ್ನೋವಂಥದ್ದು ಭಗವಂತನಿಗೆ ಕೊಟ್ ಗೊತ್ತು ಅಂತ ಹೇಳ್ಬಿಟ್ಟು ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ರಿ ಕೂಡ. ಬಟ್ ಏನಾಗ್ಬೋದು ಈ ಪ್ರಕರಣ ನೀವು ಕಂಡಂತೆ, ಮತ್ತೆ ಜೈಲ್ಗೆ ಹೋಗಿ ಅವ್ರನ್ನ ನೋಡುವಂಥ ಕೆಲಸಗಳೇನಾದರೂ ಆಗುತ್ತಾ ಅಂತ?
ಅಮ್ಮ, ನಾನು ಯಾರೇ ಆಗಲಿ ಕಷ್ಟಕ್ಕೆ ಸ್ಪಂದಿಸ್ತೀನಿ. ನಾಟು ಚಿತ್ರರಂಗದಲ್ಲಿ ಯಾರೇ ಕಷ್ಟ ನಾನು ಸ್ಪಂದಿಸ್ತೀನಿ, ನನ್ನ ಧರ್ಮ ಕೂಡ. ಯಾಕೆಂದ್ರೆ ನಂಗೆ ಚಿತ್ರರಂಗ ನಮ್ಮ ಮನೆ. ಆರೋಪಿ ಆಗಿದ್ದಾರೆ ಹೊರತು ಅವರು ಇದಾಗಲ್ಲ, ಅಪರಾಧಿ ಆಗಲ್ಲ. ನನಗೆ ಗೊತ್ತಿದೆ. ಯಾಕೆಂದರೆ ಹದಿನೇಳು ಹದಿನೆಂಟು ಜನ ಯಾರೋ ಮಾಡಿರ್ತಾರೆ, ಎಲ್ಲ ನೋವು ಇವರು ಹಾಕ್ಕೊಂಡಿದ್ದಾರೆ. ಆದ್ದರಿಂದ ಕೆಲವ್ರಿಗೆ darshan ಮಾತ್ರ ಹೊರಡ್ತಾರೆ ಇರ್ಬೋದು, ತೊಂದರೆ ಇಲ್ಲ, ಒಳ್ಳೆಯ ವ್ಯಕ್ತಿ. ನಂಗೆ ನ್ಯಾಯಾಲಯ ಮೇಲೆ ನಂಬಿಕೆ ಇದೆ, ನಮ್ಮಲ್ಲಿ ನ್ಯಾಯ ದಯವಿಟ್ಟು ಇದೆ, ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ವಿಷ್ಣುದಾದ ಮತ್ತು ರವಿಚಂದ್ರನ್ ಸರು, ರಮೇಶ್ ಅರವಿಂದ್ ಸರು, ಗಣೇಶು, ಸುದೀಪು ಈ ಥರ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರಿ, ಯಶ್ ಅವ್ರಿಗೆ ಮಾಡಿದ್ರಿ. ಸೊ ನೀವು ಸೆಟ್ಟಲ್ಲಿ ವಿಷ್ಣುದಾದ ಅವ್ರನ್ನ ನೋಡಿದ್ದೀರಾ ಕೂಡ ಅವತ್ತಿಗೆ. ಸೊ ಒಬ್ಬ ನಾಯಕ ನಟ ಹೇಗಿರಬೇಕು? ಈ ಥರದ ಹಲ್ಲೆ ಕೇಸುಗಳಲ್ಲಿ ಅಥವಾ ಕೊಲೆ ಕೇಸುಗಳಲ್ಲಿ ತಗ್ಲಾಕೊಂಡ್ರೆ ಇಡೀ ಚಿತ್ರರಂಗದ ಮರ್ಯಾದೆ ಹೋಗುತ್ತೆ, ನಮ್ಮ ಚಿತ್ರರಂಗಕ್ಕೆ ಕಳಂಕ ಬರುತ್ತೆ ಅಂತ. ಸೊ ಆ ದಾದಾ ದಿನಗಳಿಂದ ಹಿಡಿದು ಇವತ್ತಿನವರೆಗೂ ನೀವು ನೋಡ್ಕೊಂಡು ಬಂದಿದ್ರಿ, ಹೇಗಿರಬೇಕು ಒಬ್ಬ ನಾಯಕ ನಟ, ಒಬ್ಬ ಕಲಾವಿದ ಅಂತ?
ಅಮ್ಮ, ನಾಯಕ ನಟರೆಲ್ಲ ಕರೆಕ್ಟಾಗಿರ್ತಾರೆ. ಯಾರೂ ಗೊತ್ತು ಯಾರೂ ರೌಡಿಸಮ್ ಮಾಡೋಕ್ಕೆ ಬರಲ್ಲಮ್ಮ. ಯಾ ಅವ್ರಿಗೇನು ತಗೊಂಬಬೇಕು? ಭಗವಂತ ಸಕಲವನ್ನು ಕೊಟ್ಟಿರ್ತಾರೆ. ಅದು ಇದು ಅನೆಕ್ ಆಕ್ಸಿಡೆಂಟನ್ನು ಅನ್ಎಕ್ಸ್ಪೆಕ್ಟೆಡ್. ಈಗ ಯಾರು ಬೇಕು ಅಂತ ಮಾಡಲ್ಲ, ಆಗೋಗ್ಬಿಡುತ್ತೆ. ಅದನ್ನು ನಾವು ತಾಳ್ಮೆಯಿಂದ ಸಹನೆಯಿಂದ ಸಹಕರಿಸ್ಬೇಕು. ಈಗ ನಾನು ಸತ್ಸಂಗದ ನೂರೆಂಟು ಜನ ಸಾಯ್ಬೇಕು ಅಂತ ಬಂದಿದ್ರಾ, ಅನ್ಎಕ್ಸ್ಪೆಕ್ಟೆಡ್. ಮೊನ್ನೆ ಬಸ್ಸು ಮುಳುಗೋತು, ಅದೆಲ್ಲ ಅನ್ಎಕ್ಸ್ಪೆಕ್ಟೆಡ್. ಅದಕ್ಕೆ ಇದನ್ನು ಒಂದು ಅನ್ಎಕ್ಸ್ಪೆಕ್ಟೆಡ್ ಘಟನೆ ಅಂದ್ಕೊಂಡು ಮರ್ಯಾದಕ್ಕೆ ಯೋಚನೆ ಮಾಡಬೇಕು. ಅದನ್ನು ನಾವು ತಂದು ತಂದು ತೋರಿಸೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.